Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna, we're gonna be.
Hello, good morning. Time ಬಂದು ಏಳು ಗಂಟೆ ಆಯಿತು. ಏಳಲ್ಲ, ಏಳು ಕಾಲಾಯಿತು. ನಾನಿದ್ದಾಗ ಏಳು ಗಂಟೆ. ಮುಖ ತೊಳ್ಕೊಂಡು ಬಂದೆ. ಒಂದು ತಣ್ಣಗಿದೆ ಅಂದರೆ ನೀರು ಆಗಲಿ ಇಲ್ಲಿ ಹೊರಗಡೆ ಆಗಲಿ, ನಮ್ಮೂರಲ್ಲಿ ಇಷ್ಟು ಚಳಿ ಇಲ್ಲ. ಎಂಥ ಚಳಿ ಅಂದರೆ ನಿನ್ನೆ ಇಲ್ಲಿ ಕುತ್ಕೊಂಡು ನನಗೆ ರಾತ್ರಿ ಎಡಿಟಿಂಗ್ ಮಾಡೋಕ್ಕಾಗ್ತಿರ್ಲಿಲ್ಲ. ನಾನು ಎಂಟು ಮುಕ್ಕಾಲಿ ನಂದು ಎಡಿಟಿಂಗ್ ಆಯಿತು. ನಾನು ತಿಂಡಿ ಬೇಗ ತಿಂದಿದ್ದೆ. ನಾನು ಎಷ್ಟೇನು ಏಳು ಕಾಲಿಗೆ ತಿಂಡಿ ತಿಂದಿದ್ವೋ ಏನೋ, ನಮಗೂ ಗೊತ್ತಿಲ್ಲ, ಟೈಮು ನೋಡಿಲ್ಲ ಏನಿಲ್ಲ. ನನಗೆ ಯಾಕೋ ಹಸಿವಾಗುತ್ತೆ ಅಮ್ಮ ಅಂದೆ. ಅವರು ಎಮ್ಮೆ ಹೊಡ್ಕೊ ಬಂದ್ರೆ ತಿಂಡಿ ಮಾಡೇ ಕೊಟ್ಟರು ನನಗೆ. ತಾಲಿಪಟ್ಟು ತಿಂದೆ, ಏನಾದರೂ ಆಗಲಿ ಅಂತ ನಿನ್ನೆ ಮೂರು ತಾಲಿಪಟ್ಟು ತಿಂದಿದ್ದೀನಿ. ನಾನು ಯಾವಾಗಲೂ ಎರಡು ತಿನ್ನೋಳು, ಮೂರು ತಾಲಿಪಟ್ಟು ತಿಂದೆ. ಸಣ್ಣಕ್ಕಿದ್ವು ಅಂದರೆ. ಆಮೇಲೆ ರಾತ್ರಿ ನಾನು ಎಂಟು ಮುಕ್ಕಾಲಿಗೆ ಹೋಗಿ ಮಲಗಿದೆ. ಆಮೇಲೆ ಮತ್ತೆ ನಮ್ಮ ಮನೆಯವ್ರು ಫೋನ್ ಮಾಡಿದ್ರು. ಆಮೇಲೆ ಮತ್ತೆ ಎದ್ದು ಬಂದೆ, ಅವ್ರ ಹತ್ರ ಮಾತಾಡಿದೆ ಸುಮಾರು ತನಕ. ಆಮೇಲೆ ಅಮ್ಮ ಧಾರಾವಾಹಿ ನೋಡ್ತಾಯಿದ್ರು, ಮತ್ತೆ ಅವ್ರ ಜೊತೆ ಕೂತ್ಕೊಂಡೆ. ಹಾಗೆ ಬಿಗ್ ಬಾಸ್ ಶುರುವಾಯಿತು. ನಾನು ಯಾವಾಗಲೂ ಮೊಬೈಲಲ್ಲಿ ಬೆಳಗ್ಗೆ ಟೀ ಕುಡಿತಾ ಬಿಗ್ ಬಾಸ್ ನೋಡ್ತೀನಿ. ಇಲ್ಲಿ ನನಗೆ ಟೈಮಿಂಗ್ಸ್ ಎಲ್ಲ ಎಷ್ಟು ಏನು ಅಂತ ಗೊತ್ತಿಲ್ಲ ಟಿ ವಿಲಿ. ಹಾಗಾಗಿ ಮತ್ತೆ ನಿನ್ನೆ ನೋಡ್ತಾ ಇದ್ರ, ಮತ್ತೆ ಸುಮ್ಮನೆ ಕುತ್ಕೊಂಡು ಅವ್ರ ಜೊತೆ ಬಿಗ್ ಬಾಸು ನೋಡಿದೆ. ಆಮೇಲೆ ಅದು ಏನು ಹನ್ನೆರಡು ಗಂಟೆ ಆಗಿತ್ತೇನೋ ನಾವು ಮಲಗಿದಾಗ, ಹನ್ನೆರಡು ಆಗಿತ್ತಾ ಒಂದಾಗಿತ್ತ ಏನೋ. ಆಮೇಲೆ ಬೆಳಗ್ಗೆ ಆರು ಮುಕ್ ಐದು ಮುಕ್ಕಾಲಿಗೆ ಎಚ್ಚರ ಆಯ್ತು ನನಗೆ. ಆಮೇಲೆ ಏಳಲಿಲ್ಲ ನಾನು, ಮಾತಾಡಲಿಲ್ಲ. ಮಾತಾಡಿದ್ರೆ ಮತ್ತೆ ಎಚ್ಚರ ಆಗಿಬಿಡುತ್ತೆ ಅಂತ ಮತ್ತೆ ಮಲಗಿದೆ. ಆಮೇಲೆ ಏಳು ಗಂಟೆಗೆ ಎಚ್ಚರ ಆಯಿತು, ಎದ್ದು ಬಂದೆ. ಕಸ ಹೊಡೆದಿಲ್ಲ, ಏನು ಬಿಸಿ ನೀರು ಕುಡ್ದಿಲ್ಲ. ಇವತ್ತು ತಿಂಡಿ ರೊಟ್ಟಿ ಖಾರದ ಚಟ್ನಿ ನಿನ್ನೆ ರಾತ್ರಿ ಹುರಿದಿದ್ರಲ್ಲ, ಬೆಳಗ್ಗೆ ಮಾಡಿದ್ರು ಚಟ್ನಿನ. ಈಗ ದೊಡ್ಡ ಮೆಣಸು ಕೊಯ್ ಕೊಡಬೇಕು. ದೊಡ್ಡ ಮೆಣಸಿನ ಪಲ್ಯ, ಬದನೆಕಾಯಿ ಬಜ್ಜಿ ಮಾಡ್ಕೊತಾರೆ ಏನೋ ಗೊತ್ತಿಲ್ಲ ನನಗೂ. ಅಮ್ಮನ ಗಿಡಗಳೆಲ್ಲ ಚೆನ್ನಾಗಾಗಿದ್ದಾವೆ, ತರಕಾರಿ ಗಿಡಗಳೆಲ್ಲ. ಅದೇ ಬೀಜಗಳನ್ನೆಲ್ಲ ಕೇಳ್ತಾ ಇದ್ದೆ ನಾನು. ನಮ್ಮನೆಗೆ ಒಂದು ಹೆಗ್ಗಣ ಕಾಟ ಕೊಡ್ತಾ ಇದೆ, ಈಗ ಹೋಗಿ ಹೆಗ್ಗಣಕ್ಕೊಂದು ಔಷಧಿ ಇಡಬೇಕು. ಆಯಿತಾ? ಬಿಸಿನೀರು ಬಿಸಿನೀರು ಕುಡ್ದಿಲ್ಲ ಅಂದ್ರೆ ಪಾತ್ ಎಷ್ಟೇ ಸುಮಾರು ಇದಾವ ದೊಡ್ಡ ಮೆಣಸು?
ನಾಲ್ಕೈದು ಅಷ್ಟೊಂದು.
ತುಂಬ ಮಸಾಲೆ ಇದನ್ನು ಹಾಕ್ಬೇಡ ನೀನು. ಗುರೆಳ್ಳು ಪುಡಿ ಇಲ್ಲ? ಹಾಂ, ಗುರೆಳ್ಳು ಪುಡಿ ಹಾಕಿ ಮಾಡೋಣ. ಭಾಳ ಕಾಯಿ ಹಾಕ್ಬೇಡ. ನಮ್ಮಮ್ಮ ಭಾಳ ಕಾಯಿ ಹಾಕ್ತಾರೆ ಎಂತಕ್ಕೊಂದು, ನಂಗೆ ಅಷ್ಟು ಕಾಯಿ ಇಷ್ಟ ಆಗಲ್ಲ. ಒಂಥರ ಗಟ್ಟಿ ಮಾಡಬೇಡ ಅಂತ ಫಲ ಒಂಚೂರೇ ಒಂದು ಎರಡೇ ಎರಡು ಚಮಚ ರುಬ್ಬಿ ಹಾಕು. ಅವರು ಹಾಕಿದಾರೆ ದೊಡ್ಡ ಮೆಣಸಿನ ಗಿಡ, ನಾನು ಹಾಕಿದ್ದೀನಿ ಬೀಜನ. ಯಾಕೋ ಗೊತ್ತಿಲ್ಲ ನನ್ನ ಹತ್ರನೂ ಎದ್ದಿಲ್ಲ, ಅವ್ರ ಹತ್ರ ಒಂದು ಐದಾರು ಗಿಡ ಎದ್ದಿದ್ದಾವಂತೆ. ನಾನು ಒಂದೇ ದೊಡ್ಡ ಮೆಣಸಿನ ಗಿಡದಲ್ಲೇ ಎಷ್ಟು ಸಲ ಪಲ್ಯ ಮಾಡಿದೆ ಗೊತ್ತಾ? ನಾನು ಬರ್ಬೇಕಿದ್ರೆ ಒಂದಿಷ್ಟು ಟೊಮೆಟೊ ಕಾಯಿ ಬದನೆಕಾಯಿ ತೊಗೊಬಂದೆ. ಬದನೆ ಆ ಟೊಮೆಟೊ ಕಾಯಿ ಹಾಕಮ್ಮ ಒಂದೆರಡು. ಹಾಂ, ಕಡಲೆಬೇಳೆ ಅಂತಕ್ಕೆ.
Hello friends, welcome back to the channel Krupa Malnad. ನಾನು ಕೃಪಾ. ನಿನ್ನೆ ಊರಿಂದ ಬಂದೆ ಅಲ್ಲ, ಅದರ ಕಂಟಿನ್ಯೂಯೇಷನ್ ವ್ಲಾಗ್ ಇದ್ದು. ಹಾಗೆ ಅಮ್ಮ ನಿನ್ನೆ ಖಾರ ಚಟ್ನಿಗೆಲ್ಲ ಹುರಿದಿಟ್ಟಿದ್ರು. ಇವಾಗ ಖಾರ ಚಟ್ನಿಗೆ ಒಂದು ರುಬ್ಬಿಬಿಟ್ಟು ಅದಕ್ಕೆ ಒಗ್ಗರಣೆ ಹಾಕಿದ್ದಾರೆ. ಉಪ್ಪು, ಹುಳಿ, ಬೆಲ್ಲ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಖಾರ ಚಟ್ನಿ ಚೆನ್ನಾಗಿರುತ್ತೆ. ಇದು ಹಣ್ಣುಮೆಣ್ಸಿನ ಚಟ್ನಿ. ಇದು ನನಗೆ ತುಂಬ ಇಷ್ಟ ಆಗುತ್ತೆ. ರೊಟ್ಟಿ ಜೊತೆ ತಿನ್ನೋಕ್ಕೆ ಏನೂ ಚೆನ್ನಾಗಿರುತ್ತೆ. ಹಾಗೆ ಇವತ್ತು ನಾನೇ ಇವತ್ತು ಪಲ್ಯ ಮಾಡ್ತೀನಿ ಅಂತ ಅಮ್ಮಂಗೆ ಅದೇ ಹೇಳ್ತಾ ಇದ್ದೆ. ಅವರು ಗುರೆಳ್ಳು ಪುಡಿನ ಸ್ವಲ್ಪ ಬೇರೆ ಥರ ಮಾಡ್ತಾರೆ, ನಾನು ಯಾವ ಥರ ಮಾಡ್ತೀನಿ. ಮುಂಚೆ ನಾನು ಈ ಗುರೆಳ್ಳು ಪುಡಿನೂ ಕೂಡ ಅಮ್ಮನ ಹತ್ರನೇ ಮಾಡಿಸ್ಕೊಂಡು ಹೋಗ್ತಾ ಇದ್ದೆ. ಅವರು ಕಡಲೆಬೇಳೆ, ಉದ್ದಿನಬೇಳೆ ಅದೆಲ್ಲ ಹಾಕ್ತಾರೆ, ಅದೊಂಥರ ತುಂಬ ಗಟ್ಟಿ ಥರ ಆಗುತ್ತೆ. ನಾನು ಇದನ್ನು ಹೀಗೆ ಯೂಟ್ಯೂಬಲ್ಲಿ ಸ ನೋಡ್ತಾ ಇರಬೇಕಿದ್ರೆ ನಾನು ನೋಡಿದ್ದು ಇದು. ನಾನೀಗ ಇದನ್ನೇ ಮಾಡ್ತಾಯಿದ್ದೀನಿ. ಅದು ಪಲ್ಯ ತುಂಬಾ ಚೆನ್ನಾಗಾಗುತ್ತೆ. ಹಾಗಾಗಿ ನೀನೇ ಮಾಡು ಅಂತ ಹೇಳಿದ್ರು. ಅದಕ್ಕೆ ಹಾಗಾಗಿ ಇವತ್ತು ನಾನೇ ಗುರೆಳ್ಳು ಪುಡಿನ ಅವ್ರಿಗೊಂದು ಸ್ವಲ್ಪ ಮಾಡಿಟ್ಬಿಟ್ಟು ಇವತ್ತು ಪಲ್ಯನ ಕೂಡ ನಾನೇ ಮಾಡ್ತಾಯಿದ್ದೀನಿ. ತುಂಬ ದಿನ ಆಗಿತ್ತು ಊರಲ್ಲಿ ನಾನು ಅಡುಗೆ ಮನೆಗೆ ಬರೋದೇ ಇಲ್ಲ. ನಾನು ಊರಿಂದ ಬರಬೇಕಿದ್ರೆ ಸ್ವಲ್ಪ ಟೊಮೆಟೊ ಕಾಯಿ ಹಾಗೆ ಬದನೆಕಾಯಿ ಎಲ್ಲ ತೊಗೊಂಡು ಬಂದಿದ್ದೆ. ಹಾಗೆ ಅಮ್ಮನ ಗಿಡದಲ್ಲೇ ದೊಡ್ಡ ಮೆಣಸು ಬಿಟ್ಟಿತ್ತಲ್ವ, ಅದು ಎರಡನ್ನೂ ಹಾಕಿ ಪಲ್ಯ ಮಾಡ್ತೀನಿ ಅಂತ ಹೇಳಿದೆ. ಬರೀ ಟೊಮೆಟೊದು ಮಾಡ್ಬೋದು, ದೊಡ್ಡ ಮೆಣಸಿಂದು ಮಾಡಬಹುದು. ದೊಡ್ಡ ಮೆಣಸು ಸ್ವಲ್ಪ ಇತ್ತಲ್ವ, ಹಾಗಾಗಿ ಅದ್ರ ಜೊತೆ ನಾನು ಟೊಮೆಟೊ ಕಾಯಿ ಕೂಡ ಮಿಕ್ಸ್ ಮಾಡ್ತಾ ಇದ್ದೀನಿ.
ಎಲ್ಲದನ್ನು ಸಪ್ರೇಟಾಗಿ ಕೂಡ ಮಾಡ್ಬೋದು, ಎಲ್ಲ ಒಟ್ಟಿಗೆ ಸೇರಿಸಿ ಕೂಡ ಮಾಡ್ಬೋದು, ಚೆನ್ನಾಗಾಗುತ್ತೆ. ಇವತ್ತು ಅಮ್ಮಂಗೆ ನನ್ನ ಕೈ ರುಚಿ ತಿನ್ನಿಸ್ತೀನಿ, ತುಂಬ ಚೆನ್ನಾಗಾಗಿತ್ತು ಅಂತ ಹೇಳಿದ್ರು. ಅವರಿಗೂ ಅವ್ರದ್ದೇ ಕೈ ರುಚಿ ತಿಂದು ತಿಂದು ಬೇಜಾರಾಗಿರುತ್ತೆ, ಹಾಗೆ ನನಗೂ ಕೂಡ ಹಾಗೆ ಅನಿಸುತ್ತೆ. ಹಾಗಾಗಿ ನಾನು ಊರಿಗೆ ಬಂದಾಗ ಯಾವುದೇ ರೀತಿ ಅಡುಗೆ ಮನೆಗೆ ನಾನು ಹೋಗೋದೇ ಇಲ್ಲ, ಅವ್ರು ಮಾಡಿದ್ದನ್ನ ಸುಮ್ಮನೆ ತಿಂತೀನಿ ಅಷ್ಟೇ. ಇವತ್ತು ನಿಮ್ಮ ಜೊತೆ ನಾನು ಒಂದು ವಿಲೇಜ್ ವ್ಲಾಗ್ನ ಶುರು ಮಾಡ್ತೀನಿ. ವಿಲೇಜ್ ಮಾರ್ನಿಂಗ್ ರುಟೀನ್ ಹೇಗಿತ್ತು ಅನ್ನೋದನ್ನು ನಾನು ನಮ್ಮ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನಾವು ಊರಲ್ಲಿ ನಾನು ಚಾಕುದಲ್ಲಿ ಹೆಚ್ಚುತ್ತೀನಿ, ಇಲ್ಲಿ ಬಂದಾಗ ನನಗೆ ಚಾಕು ಮತ್ತು ಇದೆಲ್ಲ ನನಗೆ ಬೇಕಾಗಿರೋ ರೀತಿ ಇರೋದಿಲ್ಲಲ್ಲ, ಹಾಗಾಗಿ ನಾನು ಇಲ್ಲಿ ಕತ್ತಿಲೇ ಹೆಚ್ಚುತ್ತೀನಿ. ನನಗೆ ಎರಡರಲ್ಲೂ ನಾನು ತುಂಬ ಕಂಫರ್ಟೇಬಲ್ ಆಗಿದ್ದೀನಿ, ಚಾಕುದಲ್ಲೂ ಹೆಚ್ಚುತ್ತೀನಿ, ಕತ್ತಿಲೂ ಕೂಡ ಹೆಚ್ಚುತ್ತೀನಿ. ಟೊಮೆಟೊ ಕಾಯಿ ಹಾಗೆ ದೊಡ್ಡ ಮೆಣಸನ್ನು ಸಣ್ಣ ಸಣ್ಣದಾಗಿ ಹೆಚ್ಕೊತಾ ಇದ್ದೀನಿ. ಅಮ್ಮ ದೊಡ್ಡ ಮೆಣಸು ಖಾರ ಇದೆ ಅನಿಸುತ್ತೆ, ತೊಳೆದು ಹಾಕೋಣ ಅಂತ ಹೇಳಿದ್ರು. ಇಲ್ಲ ಅಮ್ಮ, ಅದು ಹೆಚ್ಚಿದಾಗ ನಂಗೆ ಗೊತ್ತಾಗುತ್ತೆ, ನೋಡೋಣ ಅಂತ ಅಂದೆ. ನಾನು ತೊಳಿಲಿಲ್ಲ, ಯಾಕಂದರೆ ತುಂಬ ಏನು ಇದಿರಲಿಲ್ಲ. ಇದು ಸ್ವಲ್ಪ ಜವಾರಿನೂ ಅಲ್ಲ, ಆ ಕಡೆ ಹೈಬ್ರಿಡ್ಡು ಅಲ್ಲ, ಆ ಥರ ಇತ್ತು ದೊಡ್ಡ ಮೆಣಸು. ಇಲ್ಲಿಗೆ ಬಂದಾಗೆ ನನ್ನ ರುಟೀನ್ ಬೇರೆ ಥರ ಇರುತ್ತೆ, ನಮ್ಮ ಮನೇಲಿದ್ದಾಗೇ ಬೇರೆ ಥರ ಇರುತ್ತೆ. ನನಗೆ ಇಲ್ಲಿ ರುಟೀನೇ ಇಷ್ಟ ಆಗುತ್ತೆ, ಯಾಕಂದರೆ ಯಾವುದೇ ರೀತಿಯಾಗಿರೋ ಜವಾಬ್ದಾರಿಗಳಿರೋದಿಲ್ಲ, ಅದು ಮಾಡು ಇದು ಮಾಡು ಅನ್ನೋದು ಇರೋದಿಲ್ಲ. ಅಮ್ಮ ಎಲ್ಲ ಮಾಡ್ತಾರೆ, ನಾವು ಜಸ್ಟ್ ಹೆಲ್ಪರ್ ಥರ ಅವ್ರಿಗೆ ಏನು ಬೇಕೋ ಅದನ್ನು ಮಾಡಿಕೊಟ್ರೆ ನಮ್ಮ ಕೆಲಸ ಕೂಡ ಮುಗ್ದು ಹೋಗಿಬಿಡುತ್ತೆ. ನನಗೆ ಇಲ್ಲಿ ರುಟೀನ್ ತುಂಬಾ ಇಷ್ಟ ಆಗುತ್ತೆ. ಹಾಗೆಯೇ ನಿಮಗೆಲ್ಲರಿಗೂ ಅಷ್ಟೇ ಇಲ್ಲಿ ವಾತಾವರಣ ಆಗಲಿ ಎಲ್ಲದೂ ನಿಮಗೆ ಇಷ್ಟ ಆಗುತ್ತೆ. ಹಾಗೆ ನಾನು ತರಕಾರಿನೆಲ್ಲ ಹೆಚ್ಚಿ ಕಸನೂ ಎಲ್ಲ ಹೊಡೆದು ಆಯಿತು. ಈಗ ಟೀ ಕುಡಿಯೋಣ ಅಂತ ಬಂದಿದ್ದೀನಿ. ಈಗ ಟೀ ಕುಡಿದ್ಬಿಟ್ಟು ಹಾಗೆಯೇ ನೆಕ್ಸ್ಟ್ ಕೆಲಸ ಏನು ಅನ್ನೋದನ್ನು ತೋರಿಸ್ತೀನಿ. ಊರಿನ ವ್ಲಾಗ್ಗಳಲ್ಲಿ ಏನಂದರೆ ಬರೀ ನನ್ನ ಅಡುಗೆ ಮನೆ ಆಗಲಿ, ನನ್ನ ರೂಮ್ ಆಗಲಿ ಅಥವಾ ಹೊರಗಡೆದು ಒಂದು ಸ್ವಲ್ಪ ಮಾತ್ರ ನಾನು ತೋರಿಸ್ತೀನಿ. ಆದರೆ ಇಲ್ಲಿ ನಿಮಗೆ ಕಣ್ಣಿಗೆ ಒಂಥರ ಎಲ್ಲ ಕಡೆ ಹಸಿರು ಹಸಿರು ಕಾಣುತ್ತೆ, ಹಾಗೆ ತರಕಾರಿಗಳು, ಗಿಡಗಳು ಅದೆಲ್ಲ ನಿಮಗೂ ಕೂಡ ಇಷ್ಟ ಆಗುತ್ತೆ. ಹಾಗಾಗಿ ತುಂಬ ಜನರಿಗೆ ನಾನು ಇಲ್ಲಿಗೆ ಬಂದಿರೋ ವೀಡಿಯೋಗಳೇ ಜಾಸ್ತಿ ಇಷ್ಟ ಆಗುತ್ತೆ. ನನಗೂ ಅಷ್ಟೇ, ನನಗೆ ವೀಡಿಯೋ ಮಾಡಬೇಕು ಅಂದರೆ ಇಲ್ಲಿಗೆ ಬಂದಿದ್ದು ಬಂದಾಗ ವೀಡಿಯೋ ಮಾಡೋದಕ್ಕೆ ನಿಜ ಹೇಳ್ತೀನಿ ಖುಷಿ ಅನಿಸುತ್ತೆ. ಒಂದೊಂದು ಸಲ ನಾನು ಒಂದು ದಿನದಲ್ಲಿ ಎರಡು ವೀಡಿಯೋಗಳನ್ನ ಕೂಡ ಮುಂಚೆ ಮಾಡ್ಕೊತಾ ಇದ್ದೆ. ಇವಾಗ ಒಂದು ದಿನಕ್ಕೆ ಒಂದೇ ವೀಡಿಯೋನ ಮಾಡ್ಕೊಂಬಿಡ್ತೀನಿ. ಆವಾಗ ಫಸ್ಟ್ ಯೂಟ್ಯೂಬ್ ಮಾಡಿದಾಗ ಅದೊಂಥರ ಖುಷಿ ಇರುತ್ತಲ್ವ, ಹಾಗೆ ಈ ರೆಸಿಪಿನೂ ಕೂಡ ತುಂಬ ಸಲ ಶೇರ್ ಮಾಡಿದ್ದೀನಿ. ಹಾಗೆಯೇ ಇವತ್ತು ಹಾಗೆ ಮಾಡ್ತಾ ಇದ್ದಲ್ಲ ಹಾಗೆ ತೋರಿಸ್ತೀನಿ ಅಷ್ಟೇ. ಒಗ್ಗರಣೆಯಲ್ಲಿ ಅದೆರಡನ್ನೂ ಚೆನ್ನಾಗಿ ಹುರ್ಕೊತಾ ಇದ್ದೀನಿ. ಗುರೆಳ್ಳು ಪುಡಿಗೆ ನಾನು ಒಂದು ಕಪ್ಪಷ್ಟು ಶೇಂಗಾ ಹಾಕಿದ್ದೀನಿ, ಒಂದು ಮುಕ್ಕಾಲು ಕಪ್ಪಷ್ಟು ಪುಟಾಣಿ, ಒಂದು ಅರ್ಧ ಸಾರಿ ಮುಕ್ಕಾಲು ಕಪ್ಪಷ್ಟು ಗುರೆಳ್ಳು ಪು ಗುರೆಳ್ಳನ್ನು ಹಾಕ್ಬಿಟ್ಟು ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಅದನ್ನು ಸ್ವಲ್ಪ ತಣ್ಣಗಾದ ನಂತರ ಸ್ವಲ್ಪ ಅದನ್ನು ಪುಡಿ ಮಾಡ್ಕೊಂಡಿದ್ದೀನಿ. ತುಂಬ ಪುಡಿ ಮಾಡಬಾರ್ದು, ಸ್ವಲ್ಪ ತರಿ ತರಿಯಾಗಿ ಇರಬೇಕು.
ಒಂದು ಸ್ವಲ್ಪ ಕಾಯಿ ಹಾಗೆಯೇ ಹಸಿಮೆಣಸನ್ನ ಹಾಕಿ ರುಬ್ಬಿ ನಾನು ಅದಕ್ಕೆ ಹಾಕ್ತಾಯಿದ್ದೀನಿ. ಆನಂತರ ಮನೆಯಲ್ಲೇ ಮಾಡಿರೋ ಸಾಂಬಾರು ಪುಡಿ, ಚೂರು ಅರ್ಶಿನದ ಪುಡಿ, ಹಾಗೆಯೇ ಒಂದು ಮೂರರಿಂದ ನಾಲ್ಕು ಚಮಚದಷ್ಟು ಗುರೆಳ್ಳು ಪುಡಿ, ಹುಳಿ, ಉಪ್ಪು, ಬೆಲ್ಲ ಹಾಕಿ ಚೆನ್ನಾಗಿ ಕುದಿಸಿದ್ರೆ ಪಲ್ಯ ರೆಡಿ ಆಗುತ್ತೆ.
ಗಿಡಕ್ಕೆ ನೀರು ಬಿಡೋದ ಒಂದು ತಾಸು ಮೇಲೆ.
ಹಳ್ಳೀಲಿ ಜೀವನ ಒಂಥರ ಚೆನ್ನಾಗಿ ಇರುತ್ತೆ, ತುಂಬ ಫಾಸ್ಟ್ ಫಾಸ್ಟ್ ಇರೋದಿಲ್ಲ, ಆರಾಮಾಗಿ ನಿಧಾನವಾಗಿ ಇರುತ್ತೆ. ಹಾಗೆಯೇ ಬದನೆಕಾಯಿ ತಂದಿದ್ದೆಲ್ಲ ಅದು ಅಮ್ಮ ಹುರ್ಬಜ್ಜಿ ಮಾಡು ಅಂತ ಹೇಳಿದ್ರು, ಹಾಗಾಗಿ ಹಾಗೆ ಇದನ್ನು ಮಾಡಿದ್ದೀನಿ. ಇದಕ್ಕೆ ಟೊಮೆಟೊ ಹಾಕಿಲ್ಲ ನಾನು ನಾನು ಇವತ್ತು ಅಮ್ಮ ಈ ಥರ ಮಾಡ್ತಾರಂತೆ, ಈ ಥರ ಮಾಡು ಅಂದರು, ಹಾಗೆ ನಾನು ಮಾಡಿದೆ. ನಾನು ಟೊಮೆಟೊ ಹಾಕಿ ಒಗ್ಗರಣೆ ಹಾಕಿ ಮಾಡ್ತೀನಿ ಗೊತ್ತಾ, ಆ ಥರ ಏನೂ ಇಲ್ಲ. ಹಸಿಮೆಣಸನ್ನ ಸುಟ್ಟು ಸ ಹಸಿ ಈರುಳ್ಳಿನ ಸಣ್ಣದಾಗಿ ಹೆಚ್ಚಿ ಆನಂತರ ಉಪ್ಪು ಹುಳಿ ಹಾಕಿದ್ದೀನಿ ಅಷ್ಟೇ, ಮತ್ತೇನೂ ಇಲ್ಲ. ಚೆನ್ನಾಗಿ ಅದನ್ನು ಕೈ ಆಡ್ಕೊಂಡಿದ್ದೀವಿ. ಬೆಳಗ್ಗೆನ ಬ್ರೇಕ್ಫಾಸ್ಟ್ ಇವತ್ತು ಇದೇನೆ, ಖಾರದ ಚಟ್ನಿ ಹಾಗೆ ಪಲ್ಯ, ಬದನೆಕಾಯಿ ಹುರ್ಬಜ್ಜಿ, ಹುಳಿ ಬಜ್ಜಿ ಅಂತಾರೆ ಅದಕ್ಕೆ, ಹುರ್ಬಜ್ಜಿ ಅಲ್ಲ. ಇವತ್ತು ಊರಲ್ಲಿ ನನ್ನ ಬ್ರೇಕ್ಫಾಸ್ಟ್ ಇದಾಗಿತ್ತು.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop, as we shout from the top.
ಊರಿಗೆ ಬಂದರೆ ಬೇಗ ಹಸಿವು ಆಗಿಬಿಡುತ್ತೆ. ನಾನು ಫಸ್ಟು ತಿಂಡಿ ತಿಂದೆ, ಅಮ್ಮ ನನಗೆ ಬಿಸಿ ಬಿಸಿ ರೊಟ್ಟಿ ಮಾಡಿ ಕೊಟ್ಟರು. ಈಗ ಅಮ್ಮಂಗೆ ನಾನು ಮಾಡಿಕೊಡ್ತಾ ಇದ್ದೀನಿ, ಅವರು ತಿಂಡಿನ ತಿಂತಾ ಇದ್ದಾರೆ. ಊರಲ್ಲಿ ನಾನು ಬೇಗ ಹಸಿವೇ ಆಗೋದೇ ಇಲ್ಲ. ಇಲ್ಲಿ ಬಂದಾಗ ಏನೋ ಗೊತ್ತಿಲ್ಲ, ರೊಟ್ಟಿ ಆದ ತಕ್ಷಣ ತಿಂಡಿ ತಿನ್ನಬೇಕು ಅಂತ ಅನಿಸುತ್ತೆ. ಹಾಗೆಯೇ ಈಗ ಅಮ್ಮ ಎಮ್ಮೆನ ಕರಿತಿದ್ದಾರೆ, ಅವ್ರದ್ದು ತಿಂಡಿ ಆಯಿತು. ನಾನು ಫುಲ್ ರೊಟ್ಟಿ ಮಾಡಿ ಅವ್ರು ಎಮ್ಮೆ ಕರಿತಾ ಇದ್ರಲ್ವ, ಹಾಗಾಗಿ ಸ್ವಲ್ಪ ಹಾಗೆ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಬಂದು ಅಡ್ಕೊಂಡು ನಾನು ವೀಡಿಯೋನ ಮಾಡ್ತಾಯಿದ್ದೀನಿ. ಯಾಕಂದರೆ ಎಮ್ಮೆಗೆ ನನ್ನ ನೋಡಿರೋ ಅಭ್ಯಾಸ ಇರಲ್ಲಲ್ಲ, ಹಾಗಾಗಿ ಎಮ್ಮೆ ಕರಿಬೇಕಿದ್ರೆ ಯಾರೂ ಕೊಟ್ಟಿಗೆ ಮನೆ ಒಳಗಡೆ ಹೋಗೋ ಹಾಗಿಲ್ಲ. ಈಗ ಎಮ್ಮೆ ಹಾಲು ತುಂಬ ಕಮ್ಮಿ ಆಗಿದೆ. ಎರಡು ಎಮ್ಮೆ ಕೊಡ್ತಾ ಇತ್ತು, ಈಗ ಒಂದು ಮಾತ್ರ ಎಮ್ಮೆ ಕೊಡ್ತಾ ಇದೆ.
ಆಯಿತು, ಇವತ್ತು ವೀಡಿಯೋನ ಅಪ್ಲೋಡಿಗೆ ಹಾಕಿಲ್ಲ, ಹಾಕೋದು ಬೇಡ ಅಂತ. ತಮ್ಮ ಇದ್ದಾನ, ಹೆಂಗಿದ್ರು ಅವನದ್ದು ಬೈಕ್ ಇದೆಯಾ, ಅವನನ್ನು ಕರ್ಕೊಂಡು ಕೊಡೋಣ ಕಟ್ಟೆಗೆ ಹೋಗೋಣ ಅಂತ. ಇಲ್ಲಿ ಹಾಕಿದ್ರೆ ಏನು ಗೊತ್ತಾ, ನಂಗೆ ಅದೇ ಕೆಲಸ ಆಗಿಬಿಡುತ್ತೆ, ಆಗಿದೆಯೋ ಇಲ್ಲ ಅಂತ ಪದೇ ಪದೇ ನೋಡು ಅದೇ ಆಗಿಬಿಡುತ್ತೆ. ಅದಕ್ಕೆ ಅವನೇ ಅಂದ, ನಾನೇ ಕರ್ಕೊಂಡು ಹೋಗಿ ಬರ್ತೀನಿ, ಬೇಡ ಬಿಡು ಅಂದ. ಟೈಮ್ ಬಂದು ಕರೆಕ್ಟಾಗಿ ಹತ್ತು ಗಂಟೆ ಹತ್ತು ನಿಮಿಷ ಆಯಿತು. ಹಾಗಾಗಿ ಅಲ್ಲಿ ಹೋಗಿ ವೀಡಿಯೋನ ಒಂದು ಸ್ವಲ್ಪ, ಅಲ್ಲಾದರೆ ಐದೇ ನಿಮಿಷಕ್ಕೆ ಅಪ್ಲೋಡ್ ಆಗಿಬಿಡುತ್ತೆ, ಅಲ್ಲೇ ಹೋಗಿ ಅಪ್ಲೋಡ್ ಮಾಡ್ಕೊಂಡು ಬಂದುಬಿಡ್ತೀನಿ. ನಾನು ಊರಿಗೆ ಊರಿಂದ ಬರಬೇಕಿದ್ರೆ ಯಾವಾಗಲೂ ಏನು ಮಾಡ್ತೀನಿ, ಎರಡು ಮೂರು ವೀಡಿಯೋ ಜಾಸ್ತಿ ಮಾಡ್ಕೊ ಬಂದುಬಿಟ್ಟಿರ್ತೀನಿ, ಈ ಅಪ್ಲೋಡಿಗೆ ಹಾಕ್ಕೊಂಡೇ ಬಂದುಬಿಟ್ಟಿರ್ತೀನಿ. ಆದರೆ ಈ ಸಲ ನಾನು ದಿಢೀರಂತ ಹೊರಟಿದ್ದಕ್ಕೆ ನಾನು ಆ ಥರದ್ದೇನು ಮಾಡ್ಕೊಂಡಲೇ ಇಲ್ಲ. ಹಾಗಾಗಿ ಹೆಂಗಿದ್ರೆ ಇಲ್ಲಿ ಮಾಡ್ಬೋದಲ್ಲ ಅಂತ ಮಾಡ್ತಾಯಿದ್ದೀನಿ. ಅವನು ಇದಾನೋ ಇಲ್ಲೋ ಗೊತ್ತಿಲ್ಲ, ಆಗಲೇ ಬಂದು ಕರೆದ ನನ್ನ. ನಾನು ಏನೂ ಕೆಲಸ ಆಗಿರಲಿಲ್ಲ, ಒಂಬತ್ತು ಗಂಟೆಗೆ ಬಂದ್ರಿ ಅಂತ ಕೆಲಸ ಆಗುತ್ತೆ, ಒಂದು ನಿಮಿಷ. ಹಾಗಾಗಿ ನಾನು ನಾನು ಹತ್ತು ಗಂಟೆ ಮೇಲೆ ಬರ್ತೀನಿ ಅಂದೆ. ಅವ್ನು ಹಂಗೆ ನಾನು ತೋಟಕ್ಕಾರ ಹೋಗಿ ಬರ್ತೀನಿ ಅಂತ ಹೋಗಿದ್ದಾನೆ. ಕರೆದೆ, ಅಲ್ಲಿ ತೋಟದಲ್ಲಿದ್ದಾನೆ, ಬೈಕ್ ತಗೊಬರ್ತಾನೆ. ಬೈಕ್ ಇಲ್ಲಿಲ್ಲ, ಹಳೆ ಮನೆ ಎದುರಿಗೆ ನಿಲ್ಲಿಸಿದ್ದಾನೆ. ಬೈಕ್ ತಗೊಬರ್ತಾನೆ ಅವನು. ನಾನು ಈಗ ಹೋ ಅಪ್ಲೋಡಿಗೆ ಹೋಗಿ ಬರೋದು. ಅವಾಗೆಲ್ಲ ಪ್ರತಿ ಸಲ ಬಂದಾಗ ಅಪ್ಲೋಡ್ ಪ್ರಾಬ್ಲಮ್ ಅಂತ ಪದೇ ಪದೇ ಹೇಳ್ತಿದ್ದೆ. ಹಾಗಾಗಿನೇ ನಾನು ಊರಲ್ಲೇ ಮಾಡ್ಕೊಬಂದ್ಬಿಡ್ತಿದ್ದೆ. ಈ ಸಲ ಸ್ವಲ್ಪ ನಾನು ಬರೋದು ಕಾಯಂ ಇರಲಿಲ್ಲಲ್ಲ, ದಿಢೀರಂತ ಹೊರಟಿ ಹೊರಟಿರೋದ್ರಿಂದ ಸ್ವಲ್ಪ ಇದಾಯಿತು ಅಷ್ಟೇ. ಅಮ್ಮಂಗೆ ಅಂದೆ, ಬಂದವಳು ನೆಲ ಒರೆಸಿ ನಾನು ಪಾತ್ರೆ ತೊಳ್ಕೊಡ್ತೀನಿ, ನೀ ಬೇರೆ ಎಲ್ಲ ಕೆಲಸ ಮಾಡ್ಕೊ ಅಂತ ಹೇಳಿದೆ. ಹ್ಞೂ ಅಂತ ಹೇಳಿದ್ರು.
Our hearts beat to the city streets. We began to feel the fire. We rise like tall buildings as the chemicals they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna, we're gonna be two hearts.
ನಾವೆಲ್ಲ ಆವಾಗ ಬಸ್ಸಿಗೆ ಸಾಗರ ಹೋಗಬೇಕು, ಸೊರಬ ಹೋಗಬೇಕು ಅಂದರೆ ಈ ರೋಡಲ್ಲಿ ಕೂಡ ನಾವು ಸುಮಾರು ಸಲ ನಡ್ಕೊಂಡು ಹೋಗಿದ್ದಿದೆ. ನಾವು ಈ ಜಾಗ ಹೋಗಿ ಸೇರೋದು ಕೋಣನಕಟ್ಟೆ ಅಂತ, ಆಮೇಲೆ ಹೊಸಬಾಳೆ ಅಂತ ಇದೆ, ಅದು ಕೂಡ ಇದೇ ಥರ ಇದೆ ರೋಡು. ನಾವು ಕಾಲೇಜಿಗೆಲ್ಲ ಹೋಗ್ತಿದ್ವಿ ಗೊತ್ತಾ, ಆವಾಗೆಲ್ಲ ನಾವು ಅದೇ ರೋಡಲ್ಲೇ ಹೋಗಿ ಬಸ್ ಸ್ಟ್ಯಾಂಡ್ ಹತ್ರ ಹೋಗಿ ಬೈಕನ್ನು ಇಟ್ಬಿಟ್ಟು ಅಲ್ಲಿಂದ ನಾವು ಬಸ್ಸಿಗೆ ಹೋಗ್ತಾಯಿದ್ವಿ. ಹಳ್ಳಿಗಳಲ್ಲಿ ಏನಂದರೆ ಇದೇ ಒಂದು ಪ್ರಾಬ್ಲಮ್, ಅಂದರೆ ಎಜುಕೇಷನ್ಗೆ ಎಲ್ಲಾದರೂ ಹೋಗಬೇಕು ಅಂದರೆ ನಮ್ಮೂರಿಗಂತೂ ತುಂಬಾ ಕಷ್ಟ. ನಮ್ಮೂರಿಂದ ಹೋಗಬೇಕು ಅಂದರೆ ನಮಗೆ ಯಾವುದೇ ರೀತಿಯಾಗಿರೋ ಬಸ್ ಸ್ಟ್ಯಾಂಡ್ಗಳು ಹತ್ತಿರ ಇಲ್ಲ. ಎಲ್ಲಿ ಹೋದ್ರೂ ಇದೇ ಥರ ಕಾಡಲ್ಲಿಯೇ ಹೋಗಬೇಕು, ಒಂದು ಐದಾರು ಕಿಲೋಮೀಟ್ರ್ ನಡ್ಕೊಂಡು ಹೋಗಬೇಕು, ಇಲ್ಲ ಯಾರಾದರೂ ಡ್ರಾಪ್ ಮಾಡಬೇಕು, ಪಿಕ್ ಮಾಡಬೇಕು. ಇದೇ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿಯೇ ನಮ್ಮೂರಿಗೇನಾದರೂ ಡೈರೆಕ್ಟಾಗಿ ಬಸ್ ಇತ್ತು ಅಂದರೆ ನಾನು ಎಷ್ಟು ಸಲ ಊರಿಗೆ ಬಂದು ಹೋಗಿ ಮಾಡ್ತಾಯಿದ್ನೋ ಏನೋ ಗೊತ್ತಿಲ್ಲ. ಒಂದೊಂದು ಸಲ ಅನಿಸುತ್ತೆ ಇದೇ ಒಂಥರ ಹಳ್ಳಿ ವಾತಾವರಣನೇ ಚೆನ್ನಾಗಿ ಅಂತ ಅನಿಸುತ್ತೆ. ನಾವು ಊರಲ್ಲಿರೋ ಗಿಜಿಗಿಜಿ ವಾತಾವರಣ ಬಿಟ್ಟು ಇಲ್ಲಿ ಬಂದಿರ್ತೀವಲ್ಲ, ಇದೇ ನಮಗೆ ಒಂಥರ ಚೆನ್ನಾಗಂತ ಅನಿಸುತ್ತೆ. ಆದರೆ ಇಲ್ಲಿರೋರಿಗೆ ಅದರ ಪ್ರಾಬ್ಲಮ್ ಗೊತ್ತಾಗುತ್ತೆ. ಏನಾದರೂ ಹೆಣ್ಮಕ್ಳು ಯಾರಾದರೂ ಈಗ ಹೋಗಬೇಕು ಅಂದರೆ ಯಾರನ್ನಾರು ಕಾಯಲೇಬೇಕು ಗಂಡಸರನ್ನು. ಹಾಗೆ ಹೋದ್ವಿ ಬಂದ್ವಿ ಅನ್ನೋ ಪ್ರಮೇಯನೇ ಬರೋದೇ ಇಲ್ಲ. ಹಾಗೆ ವೀಡಿಯೋ ಕೂಡ ಅಪ್ಲೋಡ್ ಮಾಡಿ ನಾನು ಚಿಕ್ಕಪ್ಪನ ಮಗ ಬಂದ್ವಿ. ಅಮ್ಮಂಗೆ ಪಾತ್ರೆ ಏನು ತೊಳೆಯೋದು ಬೇಡ ಅಂತ ಹೇಳಿದ್ದೆಲ್ಲ, ಹಾಗಾಗಿ ಪಾತ್ರೆ ಎಲ್ಲ ಇಟ್ಟಿದ್ದರು. ಹಾಗೆ ನಾನು ಪಾತ್ರೆ ಅನ್ನೋದು ಕೂಡ ತೊಳೆದಾಯಿತು. ಅಮ್ಮನ ಗಿಡದಲ್ಲಿ ಹಸಿಮೆಣ್ಸು ಬಿಟ್ಟಿತ್ತಲ್ವ, ಅದರದ್ದು ಟಕ್ಕು ಅಂತ ಮಾಡ್ತಾರೆ, ಅದನ್ನು ಮಾಡೋಣ ಅಂತ ಇದ್ದೀನಿ. ಅದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ ಹಾಗೆ ಒಗ್ಗರಣೆ ಹಾಕಿದ್ದೀನಿ, ಸಾಸಿವೆ ಹಾಕಿ ಹಸಿಮೆಣಸನ್ನ ಸ್ವಲ್ಪ ಸಿಗ್ದು ಹಾಕಿದ್ದೀನಿ. ಆನಂತರ ಇದಕ್ಕೆ ಮೊಸರು ಹಾಕಿದ್ದೀನಿ, ಇಲ್ಲ ಸ್ವಲ್ಪ ಮಜ್ಜಿಗೆ ಕೂಡ ಹಾಕ್ಬೋದು. ಸ್ವಲ್ಪ ಹುಳಿ ಮೊಸರು ಹಾಕಿದ್ರೆ ಚೆನ್ನಾಗಿರುತ್ತೆ. ನಾನೊಂದು ಚೂರೇ ಚೂರು ಬೆಲ್ಲ ಹಾಕೋಣ, ಸ್ವೀಟ್ ಸ್ವೀಟಾಗಿ ಚೆನ್ನಾಗಿರುತ್ತೆ ಅಂತ ಚೂರು ಬೆಲ್ಲ ಹಾಕಿದೆ. ಆದರೆ ಬೆಲ್ಲ ಸ್ವಲ್ಪ ಜಾಸ್ತಿ ಆಗಿಬಿಟ್ಟಿತ್ತು. ಇಷ್ಟು ಬೆಲ್ಲ ಹಾಕಬಾರ್ದು, ಬೆಲ್ಲ ಹಾಕೋದಿಲ್ಲ, ನಾನೊಂಚೂರು ಹಾಕೋಣ ಅಂತ ಹಾಕಿದೆ. ಅದೇ ಸ್ವಲ್ಪ ಸ್ವೀಟ್ ಆಗಿಬಿಟ್ಟಿತ್ತು. ನೀವು ಬೆಲ್ಲನ ಸ್ಕಿಪ್ ಮಾಡಿ ಸ್ವಲ್ಪ ಉಪ್ಪು ಹಾಕಿ ಅಷ್ಟೇ ಸಾಕು. ತುಂಬ ಚೆನ್ನಾಗಿರುತ್ತೆ ಇದು ಊಟದ ಜೊತೆ ನಂಚ್ಕೊಳ್ಳೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ.
ಆಯಿತು, ಅಮ್ಮ ಮಜ್ಜಿಗೆ ಕಡಿತಾ ಇದ್ದಾರೆ. ಟೈಮ್ ಬಂದು ನಾನೊಬ್ಳು ತಲೆ ತೆಗಿತಾ ಇದ್ದೀನಿ. ನಿಂಗೂ ಬೇಕಾ ಅಮ್ಮಗೆ? ಇಲ್ಲ, ತೊಳೆಯೋಣ ಅಂತ ಮಾಡ್ಕೊಂಡಿದ್ದೀನಿ. ಬ ಪಾತ್ರೆ ಆಯಿತು, ಬಟ್ಟೆ ಏನಿಲ್ಲಲ್ಲ, ಸಂಜೆ ಒಗೆಯೋದು ಇದ್ದರೆ, ಇಲ್ಲ ನಾಳೆ ಬೆಳಗ್ಗೆ ಒಕ್ಕೊಂತೀನಿ. ಮುಖಕ್ಕೊಂಚೂರು ಹಚ್ಚೋಣ ಅಂತ. ಅರಿಶಿನ ತುಂಬ ಚೆನ್ನಾಗಿದೆ. ಉಸ್ಮಾನ್ ಹತ್ರ ತಗೊಂಡಿದ್ದ, ಹೆಂಗಿದೆ ಗೊತ್ತಾ ಅರಿಶಿನ, ಘಮ ಘಮ ಅನ್ನುತ್ತೆ. ಮತ್ತು ಕಲ್ಲರು ಅಷ್ಟೇ. ನನ್ನ ಹತ್ರ ಇರೋದೇನು ಗೊತ್ತಾ, ಎರಡು ವರ್ಷದ ಅರಿಶಿನ, ಹಾಗಾಗಿ ಅದು ಕಲ್ಲರ್ ಇಲ್ಲ. ನಾನು ಇವ್ರ ಹತ್ರ ಒಂದು ಕಾಲು ಕೆ ಜಿ ತೊಗೋಬೇಕು. ಎಷ್ಟು ಘಮ ಘಮ ಅಂತಿದೆ. ಅಮ್ಮ ನೆನ್ನೆ ತಾಲಿಪಟ್ಟಿಗೆ ಹಾಕಿದ್ರಲ್ಲ, ಅರಿಶಿಣದ ಘಮ ಬರ್ತಾ ಇತ್ತು. ತುಂಬ ಫ್ರೆಶ್ ಆಗಿದೆ ಅನಿಸುತ್ತೆ. ಕೊಂಬು ತೊಗೊಂಡು ಮಾಡಿಸ್ಕೊಟ್ಟಿದ್ರಂತ ಅಮ್ಮಂಗೆ. ಅದೇ ಕೊಂಬು ತೊಗೊಂಡು ಪ್ಯಾಕೆಟ್ದಲ್ಲ, ಕೊಂಬು ತೊಗೊಂಡು ಫ್ರೆಶ್ಶಾಗಿ ಮಾಡಿಸಿ ಕೊಟ್ಟಿರೋದು. ಎಷ್ಟು ಘಮ ಘಮ ಇದೆ ಅಂದರೆ ಅಷ್ಟು ಘಮ ಘಮ ಇದೆ. ಮತ್ತು ಚೂರು ಹಾಕಿದ್ರೆ ಸಾಕು, ತುಂಬ ಚೆನ್ನಾಗಾಗುತ್ತೆ. ನೀರು ಕಾದಿದ್ದಾವೆ, ಸ್ನಾನ ಮಾಡೋಣ ಅಂತ. ಊರಿಗೆ ಬಂದರೆ ಒಂಚೂರು ಸುಣ್ಣ ಬಣ್ಣ ಮಾಡ್ಕೊತೀನಲ್ಲ, ಅದಕ್ಕೆ ಒಂಚೂರು ಮುಖಕ್ಕೆ ಏನಾದರೂ ಹಚ್ಕೊ ಹಚ್ಕೊಳ್ಳೋಣ ಅಂತ. ನನ್ನ ಫ್ರೆಂಡ್ ಫೋನ್ ಮಾಡಿದ್ಲು. ಎಷ್ಟು ಗಂಟೆ ಆಗಿತ್ತು? ಹತ್ತು ಹತ್ತುವರೆ ಆಗಿತ್ತು ಮಾಡಿದ್ಲು. ಅವಳಿಗೆ ಅದೊಂದು ಫೋಟೋ ಹಾಕು ಅಂತ ಹೇಳಿದ್ದೆ, ಹಾಗಾಗಿ ಫೋಟೋ ಹಾಕಿದ್ಲು ಅವಳು. ಏನೇ ಇಷ್ಟು ಬೇಗ ಆನ್ಲೈನಲ್ಲಿ ಇದೆಯಾ ಅಂತ ಅಂದ್ಲು. ಇಲ್ಲ ಕಣೆ, ಹಿಂಗೆ ಊರಿಗೆ ಬಂದಿದ್ದೆ. ನಂಗೆ ಗೊತ್ತಾಯ್ತು, ಗಂಡನ ಮನೇಲಿದ್ದರೆ ಎಲ್ಲಿ ನಿನಗೆ ಟೈಮ್ ಇರುತ್ತೆ, ಊರಿಗೆ ಬಂದಿದೀಯಾ ಅನ್ಕಂಡೆ, ನೀನು ಇಷ್ಟು ಬೇಗ ಆನ್ಲೈನಿಗೆ ಬಂದಿದ್ದು ನೋಡಿ ಅಂತ ಹೇಳಿದ್ಲು. ನಂಗೆ ನಗು ಬಂತು. ಆಮೇಲೆ ಅವಳ ಹತ್ರ ಸ್ವಲ್ಪ ಹೊತ್ತು ಮಾತಾಡ್ತಾ ಕುತ್ಕೊಂಡೆ. ನಾನು ವೀಡಿಯೋ ಅಪ್ಲೋಡ್ ಬೇಗ ಆಗಿ ಬಂದೆ ನನ್ನ ಮನೆಗೆ. ಹತ್ತು ಗಂಟೆಗಲ್ಲ, ಹನ್ನೊಂದು ಗಂಟೆಗೆ ಮಾಡಿದ್ಲು ಅನ್ಸುತ್ತೆ. ಹಾಂ ಹೌದು, ನಾನು ಅಲ್ಲಿಂದ ಬಂದಮೇಲೆ ಮಾಡಿದ್ಲು. ಆಮೇಲೆ ಅವಳ ಹತ್ರ ಒಂದು ಸ್ವಲ್ಪ ಹೊತ್ತು ಮಾತಾಡಿದೆ. ಅಷ್ಟೊತ್ತಿಗೆ ಅಮ್ಮನೆಲ್ಲ ಕೂಡ ಒರೆಸ್ಕೊಂಡ್ರು, ನಾನು ಮಾತಾಡ್ತಾ ಇದ್ದೆ ಅಲ್ಲ ಹಾಗಾಗಿ. ಆಮೇಲೆ ನಾನು ಪಾತ್ರೆ ತೊಳೆದು ಎಲ್ಲ ಆಯಿತು. ಟೈಮ್ ಬಂದು ಹನ್ನೆರಡು ಮುಕ್ಕಾಲಾಯಿತು. ಮೆಣಸಿನ್ಕಾಯ್ದು ಇದನ್ನು ಮಾಡಿದೆ. ಅಮ್ಮ ಅದೇ ಮಜ್ಜಿಗೆ ಕಡಿತಾ ಇದ್ದಾರೆ. ನನಗೆ ಬೆಲ್ಲ ಮಜ್ಜಿಗೆ ಕುಡಿಬೇಕು ಅಂತ ಅನಿಸುತ್ತೆ. ಈಗ ಹಾಲು ಕಮ್ಮಿ ಆಗಿದೆಯಲ್ಲ, ಹಾಗಾಗಿ ಅಮ್ಮ ಎರಡು ದಿನಕ್ಕೊಂದ್ಸಲ ಮಜ್ಜಿಗೆ ಕಡಿತಾರೆ. ಅದೇ ಒಂದು ಅರ್ಧ ಲೀಟ್ರ್ ಹಾಲು ತಗೊಳ್ಳೋಣ ಅಂತ ಹೇಳಿದೆ. ಸಂಜೆ ಹಾಲು ಕಮ್ಮಿ ಕೊಡುತ್ತೆ, ಬೆಳಗ್ಗೆ ಟೀಗೆ ಇರೋದೇ ಇಲ್ಲ. ಟೀ ಸ್ವಲ್ಪ ಆಯ್ತು ಇವತ್ತು ನನಗೆ. ಕರ್ಕೊಬಂದ್ಮೇಲೆ ಕುಡಿ ಅಂದರು. ನಂಗೆ ನಂಗೆ ಅಷ್ಟು ಇದು ಅನ್ಸೋದಿಲ್ಲ. ಅಂದರೆ ಫಸ್ಟ್ ಸಲ ನನಗೆ ಬೇಕು ಅದು ಸ್ವಲ್ಪ ಜಾಸ್ತಿ, ಆಮೇಲೆ ನಂಗೆ ಕುಡಿಬೇಕು ಅಂತ ಅನ್ಸೋದಿಲ್ಲ. ಹಾಗಾಗಿ ನಾನು ಮತ್ತೆ ಮಾಡ್ಕೊಳ್ಲಿಲ್ಲ. ಈಗ ಸ್ನಾನ ಮಾಡಿ ಊಟ ಮಾಡಬೇಕು. ಅದೇ ಮೆಣಸಿನ್ಕಾಯಿ ಟಕ್ಕು ಮಾಡಿದ್ದೀನಿ. ಮಜ್ಜಿಗೆ ಕಡಿತಾ ಇದ್ದಾರೆ ಅಮ್ಮ. ಬೆಲ್ಲ ಮಜ್ಜಿಗೆ ಕುಡಿಬೇಕು ಅಮ್ಮ ಒಂಚೂರು ಇಡ್ತೀನಿ. ಅವ್ರು ಮೆಹಂದಿರು ಹಚ್ಕೊಂಡಿಯಾರ, ನಾನು ನಾಳೆ ಗಿಳೆ ಹಚ್ಕೊತೀನಿ ಮೆಹಂದಿನ. ಎಷ್ಟು ಚೆನ್ನಾಗಿದೆ. ನಿಮಗಲ್ಲಿ ಕ್ಯಾಮ್ರಾದಲ್ಲಿ ಕಾಣ್ತಲ್ಲ, ಆದರೆ ನಂಗೆ ಅರಿಶ್ ತುಂಬ ಅರಿಶಿನ ಇದೆ.
ನನ್ನ ಫೇವ್ರೇಟ್ ಇದು ಬೆಲ್ಲ ಮತ್ತು ಮಜ್ಜಿಗೆ. ಸ್ವಲ್ಪ ಬೆಲ್ಲ ಕಮ್ಮಿ ಆಯಿತು, ಅವಾಗ ತಾನೇ ಕಡ್ದಿರೋ ಮಜ್ಜಿಗೆಗೆ ಬೆಲ್ಲ ಅಥವಾ ಉಪ್ಪು ಏನಾದರೂ ಹಾಕ್ಕೊಂಡು ಕುಡಿತಾ ಇದ್ದರೆ ಚೆನ್ನಾಗಿರುತ್ತೆ. ಹಾಗೆಯೇ ಇವತ್ತಿನ ವೀಡಿಯೋನ ಕೂಡ ನಾನು ಇಲ್ಲಿಗೆ ಮುಗಿಸ್ತೀನಿ. ನನ್ನ ಹಳ್ಳಿ ಜೀವನ ಹೇಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆಯೇ ಇದರ ಕಂಟಿನ್ಯೂಯೇಷನ್ ವ್ಲಾಗ್ ನಾಳೆ ಬರುತ್ತೆ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.